ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದೊಂದು ದೋಸ್ತು LS ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು.
ಎಷ್ಟು ಮಾಡಲ್ ಇದು?
ಸರ್, ಅದು 2023.
23, ಹೊಸ ಗಾಡಿನಾ?
ನಾವು ಹೊಸ ಗಾಡಿ, BS6.
ಹೌದಾ? ಎಷ್ಟು ತಿಂಗಳಾಯ್ತು ಗಾಡಿ ಬಂದು?
ಒಂದು ವರ್ಷ ಆಗಿದೆ.
ಹಲೋ.
ಒನ್ ಇಯರ್ ಆಗಿದೆ.
ಒನ್ ಇಯರ್ ಆಗಿದೆಯಾ?
ಹಾಂ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಫಸ್ಟ್ನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ಇವಾಗ ಜನವರಿಲಿ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿಸಿದ್ದೀವಿ. FC ಇನ್ನೊಂದು ವರ್ಷ ಇದೆ, 25 ಗಂಟೆ ಇದೆ FC.
Loan ಏನಾರು ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಸರ್ ಇದು?
ರನ್ನಿಂಗು 19,000 ಓಡಿದೆ.
ಅಥವಾ ಅಷ್ಟೇನಾ?
ಅಷ್ಟೇ ಹೌದು.
19,000. LS ಅಲ್ಲ ಇದು?
ಹಾಂ.
ಫೋರ್ ಬೋಲ್ಟ್ ಆಯ್ತಾ, ಫೈವ್ ಬೋಲ್ಟ್ ಇದು?
ಫೋರ್ ಬೋಲ್ಟು.
ಫೋರ್ ಬೋಲ್ಟ್ ಗಾಡಿ, ಪವರ್ ಸ್ಟೇರಿಂಗ್ ಬರ್ತದಲ್ಲ ಇದು?
ಹಾಂ, ಫೋರ್ ಸ್ಟೇರಿಂಗ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಚೆನ್ನಾಗಿದೆ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಸರ್, ಲೋಕಲ್ ಆದ್ರೆ ಒಂದು 13 ಬರುತ್ತೆ, 13ರಿಂದ 14 ಬರುತ್ತೆ. ಹೆವಿ ಆದ್ರೆ ಒಂದು 15 16 ಬರುತ್ತೆ.
ಓಕೆ ಓಕೆ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಮಾಮೂಲಿ ಸಿಂಪಲ್ ಆಗಿ ಹಾಕ್ಸಿದ್ದೀವಿ ಸರ್, ಏನು ಹೆವಿ ಹಾಕ್ಸಿಲ್ಲ.
ಸಿಂಪಲ್ ಆಗಿದೆಯಾ?
ಹಾಂ.
ಎಲ್ಲಿ ಲೊಕೇಶನ್ ಎಲ್ಲ ಐತನ ಇದು ಗಾಡಿ?
ಸರ್, ಅದು ಲೊಕೇಶನ್ ಬಂದು KR ಪೇಟೆ ಸರ್.
KR ಪೇಟೆ. KR ಪೇಟೆ ಮೈಸೂರಾ ಇದು ಬೆಂಗಳೂರಾ?
ಮೈಸೂರು ಹತ್ರನೇ, ಮೈಸೂರಿಂದ ಒಂದು 70 ಕಿಲೋಮೀಟ್ರ್.
ಮೈಸೂರಾ? ಮೈಸೂರಿಂದ 70 ಕಿಲೋಮೀಟರ್ ಆಗ್ತದೆ.
ಹಾಂ.
ಓಕೆ ಓಕೆ ಎಷ್ಟು ಹೇಳ್ತಿದ್ರೆ ಗಾಡಿಗೆ ರೇಟ್ ಇದು?
ಮಂಡ್ಯದಿಂದ 60 ಕಿಲೋಮೀಟ್ರ್ ಆಗುತ್ತೆ. ಮಂಡ್ಯದಿಂದ 60 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ
ನಾನು ಬಂದು ಒಂದು 7.5 8 ಹೇಳ್ದೆ, 8 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಆಗಿ 7.5 ಬಂದರೆ ಬಿಟ್ಕೊಡ್ತೀನಿ ಸರ್.
8 ಹೇಳ್ತಾ ಇದ್ರೆ 7.5 ಕೊಡ್ತೀರಾ ಫೈನಲು?
ಹಾಂ, ಫೈನಲ್ ಅದರಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ.
ಅದು ಸ್ವಲ್ಪ ನೆಗೋಷಿಯಬಲ್ ಆಗ್ತದಾ?
ಹಾಂ.
750 ನೆಗೋಷಿಯಬಲ್.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ, ಓಕೆ ಸರ್.
Thank you.
ಹಾಂ.